ಹಾಯ್ ಎಲ್ಲರಿಗೂ ನಮಸ್ಕಾರ ನನ್ನ ಕಾಲೇಜಿನ ಸ್ನೇಹಿತ ಸ್ಯಾಂಡಿ ಅವರ ಮಕ್ಕಳು ನಮ್ಮ ಫ್ರೆಂಡ್ಸ್ ನಮಗೆ ಫ್ಯಾಮಿಲಿ ಫ್ರೆಂಡ್ಸಲ್ಲ ಸೊ ಅವರ ಈ ಒಂದು ಹೊಸ ಹೆಚ್ಚಿಗೆ ನನ್ನ ಕಡಿಮೆ ಶುಭಾಶಯ ಕೇಳೋಕ್ಕೆ ನಾನು ಬಂದಿರೋದು ಅಷ್ಟೇ ನಟನಾಗಿ ನನಗೆ ಆ ಕಾಂಕ್ಷಿಯಸ್ನೆಸ್ ಇರೋದು ಭಾಳ ಸಹಜ ಅಂದರೆ ಚೊಲೋಟ್ಟಿ ಹಾಕಬೇಕು ಸ್ಕಿನ್ ಚೊಲಪ್ಮೆಂಟ್ ಮೈಂಟೈನ್ ಮಾಡಬೇಕು ಹೇರ್ ಮೈಂಟೈನ್ ಮಾಡಬೇಕು ಬಟ್ ಆ ಕಾನ್ಷಿಯಸ್ ಆ ಒಂದು ಏನಿತ್ತಲ್ಲ ಅದು ಅಭ್ಯಾಸ ಅದು ಇತ್ತೀಚೆಗೆ ಎಲ್ರಿಗೂ ಐತಿ ಅಂದರೆ ಎಸ್ಪೆಷಲಿ ಅರ್ಬನ್ ಸ್ಪೇಸ್ ಒಳಗಂದ್ರೂ ಭಾಳ ದಿನ ಇರ್ತಿ ಆ್ಯಂಡ್ ರೂರಲ್ ಸ್ಪೇಸಿಂದ ಅರ್ಬನ್ಗೆ ಬರೋರ್ಗು ಕೂಡ ಸ್ವಚ್ಛತೆ ಬಗ್ಗೆ ಎಲ್ಲರಿಗೂ ಗೊತ್ತಿರ್ತೈತಿ ಅದ್ರ ಜೊತೆ ಜೊತೆಗೆ ತಮ್ಮನ್ನು ತಾವು ಚೆನ್ನಾಗಿ ದೈಹಿಕವಾಗಿ ಮಾನಸಿಕವಾಗಿ ಸಜ್ಜುಗೊಳಿಸ್ಕೊಂಡು ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೊಳ್ಳುವಂಥ ಅಭ್ಯಾಸ ಎಲ್ಲರಿಗೂ ಶುರುವಾಗೈತೆ ಇವಾಗ ಸೊ ಹೀಗಾಗಿ ಅಂಥ ಒಂದು ಮನಸ್ಥಿತಿ ಒಳಗೆ ಈ ಥರದ ಸರ್ವಿಸ್ ಪ್ರೊವೈಡರ್ಸ್ ಇರ್ತಾರೆ ಅವ್ರು ಭಾಳ ಮುಖ್ಯ ಹತ್ರ ಸೊ ಐ ವಿಶ್ ಗುಡ್ ಚಲೋ ಆಗಲಿ ಒಳಗೆ ಬಂದ್ಬಿಡಿನ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಿದ ಆ್ಯಂಬುಲೆನ್ಸ್ ಚಲೋ ಆಗಲಿ ಆ್ಯಂಡ್ ಇದು ಓಪನ್ ಆಗೋಕ್ಕೂ ಮುಂಚೆ ನಾನು ಬಂದಿದ್ದೆ ಇಲ್ಲಿ ಸಿನ್ಸ್ ಸ್ನೇಹಿತರಾಗಿರೋದ್ರಿಂದ ನಾನು ಅದಕ್ಕೆ ತುಂಬ ಮುಂಚೆ ನಿನ್ನೆ ಇದೊಂದು ಸರ್ವಿಸ್ ಇಸ್ ಆಲ್ಸೋ ಗುಡ್ ಚಲೋ ಆಗಲಿ ಒಳ್ಳೇದಾಗಲಿ ಇನ್ನೊಂದು ನೂರು ಅಂಗಡಿ ಅಂತ ಓಪನ್ ಮಾಡಲಿ ಶಾಪ್ಗಟ್ಟು ಓಪನ್ ಮಾಡಲಿ ಫ್ರಾಂಚಸ್ ಆಗಲಿ ಕೂಡ ಇನ್ನೂ ದೊಡ್ಡದಾಗಿ ಬೆಳಿಲಿ ಒಂದು ನ್ಯಾಷನಲ್ ಚೈನ್ ಆಗಲಿ ಆಚೆ ಕಡೆಯಿಂದ ಬಂದು ಕರ್ನಾಟಕದಾಗ ಬೇರೆ ಬೇರೆ ನಾರ್ತಿಂದ ಬಂದವ್ರು ಇಲ್ಲಿ ಫ್ರಾಂಚೈಸಿನ ಓಪನ್ ಮಾಡ್ಯಾರ ನಮ್ಮವರು ಬೇರೆ ಬೇರೆ ದೇಶದಾಗ ಹೋಗಿ ಅಕ್ರಾಸ್ ಇಂಡಿಯಾ ಅಕ್ರಾಸ್ ಲೂ ಫ್ರಾಂಚೈಸಿಸ್ ಆಗಿರ್ತಾರೆ ಒಂದು ಬೆಸ್ಟ್ ಓಸ್ ಮೈ ಫ್ರೆಂಡ್ಸ್ ಸರ್ ನೀವೆಷ್ಟು ಕೇರ್ ತಗೋತೀರಾ ಹೇರ್ಗೆ ಸ್ಕಿನ್ಗೆ ಅಥವಾ ನಿಮ್ಗೆ ಕಾಸ್ಟ್ಯೂಮ್ಸ್ ಆಗಿರ್ಬೋದು ಇವ್ರದ್ದು ಏನಾದ್ರು ಇನ್ಪುಟ್ಸ್ ಇದೆಯಾ ನಿಮ್ಗೆ ನಾನೇನು ಇನ್ಪುಟ್ಸ್ ಕೊಡ್ಬೋದು ನಮಗೂ ಆ ಕಾಳಜಿ ಇತ್ತೀಚೆಗೆ ಬೆಳ್ಕೊಂಬಂತ ಮೊದಲು ರೊಕ್ಕ ಇರ್ತಿರ್ಲಿಲ್ಲಲ್ಲ ಹೀಗಾಗಿ ಯಾರು ಚಲೋ ಇವಾಗ ಸ್ಯಾಂಡಿ ಗೊತ್ತಿರೋದು ನಮ್ಗೆ ಇಬ್ಬರಿಗೂ ಕ್ಲೋಸ್ ಫ್ರೆಂಡ್ ಅಪ್ಪ ನನಗೆ ವಿಜಯ ಅಂತ ಫಸ್ಟ್ ನನ್ನ ಕಾರ್ ಇರಲಿಲ್ಲ ಅವ್ನ ಕಾರ್ಟಿ ಆಮೇಲೆ ಇನ್ನೂ ಬದ್ತಿಲ್ಲ ಬಸ್ ಹೋಗಿಲ್ಲ ಅವ್ನ ಕಾರ್ಡ್ ನಮ್ಮ ರೊಕ್ಕ ಬಂದಮೇಲೆ ಆ ಕಾಳಜಿ ನಮ್ಮ ಇನ್ನೂ ಜಾಸ್ತಿ ಆಗೈತಿ ಚಲೋ ಆಗೈತಿ ಮುಂಚಿಂದನೂ ನಾನು ಸ್ವಲ್ಪ ಜಾಸ್ತಿ ಈ ಪರ್ಫಾರ್ಮಿಂಗ್ ಸ್ಕಿಲ್ಸ್ನ ಡೆವಲಪ್ ಮಾಡ್ಕೊಳೋದ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿಲ್ಲ ಆಮೇಲೆ ಆಮೇಲೆ ಬರ್ತಾ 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 ನೀನ್ ಹಾಕ್ತಿರೋದ್ ಎಕ್ಸಾಂಟ್ ಕಾಣಬೇಕು ಇನ್ನು ಸ್ವಲ್ಪ ಸ್ಕಿನ್ ಮೈಂಟೈನ್ ಮಾಡಬಹುದು ಹೇರ್ ಹೇರ್ ಮೇಂಟೈನ್ ಮಾಡಬಹುದು ಸ್ವಲ್ಪ ಒಟ್ಟಿಗೆ ಆಗ್ಬೇಕು ಅಂದಾಗ ಅದು ಸಪ್ರೇಟ್ ಮಾಡೋಕ್ಕಾಗಲ್ಲ ನಾವು ಅಂದ್ರೆ ನಾವು ಎಷ್ಟು ಚಂದ ಆಕ್ಟಿಂಗ್ನ ಕಲ್ತ್ಕೋತು ಹೋಗ್ತೀವಿ ಅಷ್ಟು ಚಂದ ನಮಗೆ ನಾವು ಪ್ರೆಸೆಂಟ್ ಮಾಡೋದು ಹಾಗಾಗಿ ನಾನು ಇತ್ತೀಚಿಗೆ ಕಲ್ಕೊಂಡು ಮಾಡೋದು ಅವ್ರ ನಂಗೆ ಸಜೆಸ್ಟ್ ಮಾಡ್ಬೋದು ಸರ್ ಹಿಂಗೆ ಬರ್ರಿ ಇದನ್ನ ಈ ಟ್ರೀಟ್ಮೆಂಟ್ ತಗೋರಿ ಸ್ಕಿನ್ ಟ್ರೀಟ್ಮೆಂಟ್ ಸೊ ದೇ ಆರ್ ಬೆಸ್ಟ್ ಇನ್ ಇಟ್ ನಾನು ಅವ್ರಿಗೆ ಸೆಲೆಸ್ಟ್ ಮಾಡೋದಿಲ್ಲ ಅವ್ರನ್ನ ನಂಗೆ ಸೆಲೆಸ್ಟ್ ಮಾಡ್ತಾರೆ ತುಂಬಾ ದಿನ ಆಯ್ತು ಲಾಂಗ್ ಬಿಯರ್ಡ್ ಎಲ್ಲ ಇದ್ರಿ ಹೇಳ್ತೀರಾ ಅಂತ ಇದ್ದಾ ಅಂದ್ರೆ ನೆಕ್ಸ್ಟ್ ಒಂದು ಸದರ ಬೆಟ್ ಹಾಕಿ ನಾನು ಇನ್ನೊಂದು ಮ್ಯಾಕ್ಸಿಮಮ್ ಒಂದು ಒಂದೂವರೆ ತಿಂಗಳು ರೆಡಿ ಮಾಡ್ಕೊಳ್ತೀವಿ ಒಂದು ವಿಷಯ ಆಯಿತು ಹೊಸ ಮಾಡೋದಕ್ಕೆ ಸೊ ಒಂದು ಪ್ರಾಜೆಕ್ಟ್ ಮತ್ತು ಹೊಸ ಪ್ರಯತ್ನಕ್ಕೆ ಬೇಕಾಗಿರೋದು ಸೊ ಅದಕ್ಕೆ ಎರಡು ಲುಕ್ ಬರ್ತಿದ್ವು ಲುಕ್ ಟೆಸ್ಟ್ ಸಲುವಾಗಿ ಆ ಕ್ಯಾರೆಕ್ಟರ್ ಲು ಸಲುವಾಗಿ ಇದಕ್ಕಿನ್ನೂ ಕದ್ರಿ ಬಿದ್ದಿಲ್ಲ ಇದಕ್ಕೆ ಕತ್ತರಿ ಬರ್ತೀವಿ ನೆಕ್ಸ್ಟು ಇದಕ್ಕೆ ಕದ್ರಿಗಳು ತಗೋತೀವಿ ಜಸ್ಟ್ ಆ ಸೂಟಿಲಿಟಿನ ಚೆಕ್ ಮಾಡ್ತೀವಿ ಕ್ಯಾರೆಕ್ಟರ್ ಯಾವ್ದು ಅಂತ ಅಷ್ಟೇ ಈ ಲುಕ್ ಬಗ್ಗೆ ಅಷ್ಟೇ